Karnataka ದ ಪ್ರತಿ ಮನೆ ಮನೆಯ ದೇವರು ಅಂತಾನೆ ಇವತ್ತು ಕರ್ಸ್ಕೊಳ್ತಾ ಇರುವಂತಹ ಅಪ್ಪು ಅವರು ನಮ್ಮನ್ನೆಲ್ಲ ಬಿಟ್ಟೋಗೋದಕ್ಕೆ ಕಾರಣ ಏನು ಅಂತಹ ಆ ಕಾರಣಗಳಲ್ಲಿ ಕೆಲವು ಅನುಮಾನಗಳು ಇವತ್ತು ವ್ಯಕ್ತ ಆಗ್ತಾ ಇದೆ. ಅಪ್ಪು ಅವರು ಬದುಕಿರುವಾಗ ಒಂದು ಟ್ವೀಟ್ ಅನ್ನ ಮಾಡ್ತಾರೆ. ವಿಜಯ ರಾಘವೇಂದ್ರ ಅವರು ಶ್ರೀಮತಿ ಅವರು ತೀರ್ಕೊಂಡಾಗಲೂ ಕೂಡ ಇದೇ ಅಭಿಪ್ರಾಯ, ತುಂಬಾ ಅಪಾಯ ಏನಿಲ್ಲ, ಈ ಒಂದು ವ್ಯಾಕ್ಸಿನ್ ತಗೊಳ್ಳೋದ್ರ ಮೂಲಕ 1 ಲಕ್ಷ ಜನಕ್ಕೆ ಒಂದು 8ರಿಂದ 10 ಜನಕ್ಕೆ ತೀವ್ರ ತರದಂತ ಒಂದು ಪ್ರಾಣಾಪಾಯ ಉಂಟಾಗಬಹುದು ಅಥವಾ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗ್ಬಹುದು ಅಂತ. ರಕ್ತ ಹೆಪ್ಪುಗಟ್ಟುವಿಕೆ, ರಕ್ತ ಹೆಪ್ಪುಗಟ್ಟಿದ್ರೆ ಮನುಷ್ಯ ಬದುಕ್ತಾನ? ಸಾಯ್ತಾನೆ. ಮತ್ತಿನ್ನೊಂದೇನಿರುತ್ತೆ, ಪ್ಲೇಟ್ಲೆಟ್ ಇಳಿಕೆ. ಡೆಂಗ್ಯೂ ಕಾಯಿಲೆ ಬಂದಾಗ ಪ್ಲೇಟ್ಲೆಟ್ ಇಳಿಕೆ ಆಗುವಂಥದ್ದು. ಎಷ್ಟು ಕುಟುಂಬಗಳು ಕಣ್ಣೀರಲ್ಲಿ ಕೈ ತೊಳಿತು, ಎಷ್ಟು ತಾಯಿ ತಂದೆಯರು ಮಕ್ಕಳನ್ನ ಕಳ್ಕೊಂಡ್ರು, ಎಷ್ಟು ಹೆಂಡತಿಯರು ತನ್ನ ಗಂಡನ ಕಳ್ಕೊಂಡ್ರು, ಎಷ್ಟು ಮಕ್ಕಳನ್ನ ಅಪ್ಪಂದಿರನ್ನ ಕಳ್ಕೊಂಡ್ರು. ಯಾರ ಜವಾಬ್ದಾರಿ? ಆ ಕುಟುಂಬಗಳಿವತ್ತು ಅಕ್ಷರಶಃ ಭಿಕ್ಷೆ ಬೇಡೋ ಮಟ್ಟದಲ್ಲಿ ಬೀದಿಗೆ ಬಂದ್ಬಿದ್ವಲ್ಲ, ಯಾರ ಜವಾಬ್ದಾರಿ? ಸ್ನೇಹಿತರೆ ನಮಸ್ಕಾರ, ಜೈ ಭೀಮ್. ಬಹಳ ದುಃಖಕರವಾದಂತಹ ಒಂದು ವಿಷಯವನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕು ಅಂತ ನಾನು ಇವತ್ತು ಬಂದಿದ್ದೀನಿ. Karnataka ದ ವರನಟ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ ಅಪ್ಪು ಅವರು, ಅದರಲ್ಲೂ ಈಗಂತೂ ಅವರು ನಮ್ಮನ್ನೆಲ್ಲ ಅಗಲಿ ಹೋದ್ಮೇಲೆ Karnataka ದ ಪ್ರತಿ ಮನೆ ಮನೆಯ ದೇವರು ಅಂತಾನೆ ಇವತ್ತು ಕರ್ಸ್ಕೊಳ್ತಾ ಇರುವಂತಹ ಅಪ್ಪು ಅವರು ನಮ್ಮನ್ನೆಲ್ಲ ಬಿಟ್ಟೋಗೋದಕ್ಕೆ ಕಾರಣ ಏನು ಅಂತಹ ಆ ಕಾರಣಗಳಲ್ಲಿ ಕೆಲವು ಅನುಮಾನಗಳು ಇವತ್ತು ವ್ಯಕ್ತ ಆಗ್ತಾ ಇದ್ದಾವೆ. ಇದೇ ಕಾರಣ ಅಂತಲ್ಲ, ಆದ್ರೆ ಈ ಕಾರಣ ಇರ್ಬೋದಾ ಅನ್ನುವಂತಹ ವಿಚಾರ ಇವತ್ತು ಎಲ್ಲರಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಅಪ್ಪು ಅವರು ಬದುಕಿರುವಾಗ ಒಂದು ಟ್ವೀಟ್ ಅನ್ನ ಮಾಡ್ತಾರೆ. 45ನೇ ವಯಸ್ಸಿನಲ್ಲಿ ನಾವು ಕರೋನಾ ಕಾರಣಕ್ಕೆ ಕೋವಿಶೀಲ್ಡ್ ಲಸಿಕೆಯನ್ನು ತಗೊಳ್ಳುವಂಥದ್ದು ಮುಖ್ಯ ಆಗುತ್ತೆ, ನಮ್ಮ ಜೀವನ ಉಳಿಸ್ಕೊಳ್ಳೋದಕ್ಕೆ ಅದು ಬಹಳ ಪ್ರಯೋಜನಕಾರಿ ಆಗುತ್ತೆ ಅನ್ನುವಂತಹ ಒಂದು ಟ್ವೀಟ್ ಅನ್ನ ಮಾಡ್ತಾರೆ. ಆಗ ಬಹುಶಃ ಭುವನ್ ಅನ್ನುವಂತಹ ಒಬ್ಬ ಯುವಕ ಅಪ್ಪು ಅವರಿಗೆ ಒಂದು ರಿಪ್ಲೈನ ಮಾಡ್ತಾನೆ, ಸರ್ ದಯವಿಟ್ಟು ತಗೋಬೇಡಿ, ಕೋವಿಶೀಲ್ಡ್ ಪ್ರಾಣಕ್ಕೆ ಅಪಾಯಕಾರಿಯಾಗಿದೆ, ಆತಂಕ ತರುತ್ತೆ, ಗಂಡಾಂತರಕಾರಿಯಾಗಿದೆ, ಅದು ತುಂಬಾ ಕಡೆ ಈ ತರದ ಒಂದು ಮೆಡಿಕಲ್ ರಿಪೋರ್ಟ್ ಬರ್ತಾ ಇದೆ, ತಾವು ತಗೋಬೇಡಿ ಇದನ್ನ, 45ನೇ ವಯಸ್ಸಲ್ಲಿ ತಗೊಳ್ಳೋದು ಪ್ರಾಣಕ್ಕೆ ತೊಂದರೆ ಅಂತ ಒಂದು ರಿಪ್ಲೈಯನ್ನ ಮಾಡ್ತಾರೆ. ಸ್ನೇಹಿತರೆ, ಇದೇ ಸಮಯದಲ್ಲಿ ನಾನು Karnataka ದ ಬಹಳ ಫೇಮಸ್ ಡಾಕ್ಟ್ರು ಶ್ರೀನಿವಾಸ ಕಕ್ಕಿಲಾಯ, ಮಂಗಳೂರಿನವರು, ಅವರು ಈ ವಿಚಾರದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು ಈ ಕೋವಿಶೀಲ್ಡು, ಕೋವ್ಯಾಕ್ಸಿನ್ ಇದೆಲ್ಲ ಏನಿದಾವೆ ಇವೆಲ್ಲವೂ ಕೂಡ ಪ್ರಾಣಕ್ಕೆ ಗಂಡಾಂತರಕಾರಿ, ಇದರಿಂದ ಕೊರೋನಾವನ್ನ ತಡೆಯೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂತಹ ಮಾತನ್ನ ಹೇಳಿ ಕೊನೆಗೆ ಅವ್ರು FIR ಹಾಕ್ಸ್ಕೊಂಡು ಜೈಲ್ಗೆ ಹೋದ್ರು. ಇವತ್ತೇನಾಗಿದೆ ನೋಡಿ, ಬ್ರಿಟನ್ನಲ್ಲಿ ಇದೇ ಫಸ್ಟ್ ಕೋರ್ಟ್ನಲ್ಲಿ ಈ ಕಂಪನಿ ಯಾವ್ದಿದು ಅಸ್ಟ್ರಾಜೆನಿಕಾ ಅನ್ನುವಂತಹ ಒಂದು ಕಂಪನಿ ಇಂಗ್ಲೆಂಡ್ನ ಕೋರ್ಟ್ ಅಲ್ಲಿ ತನ್ನ ಹೇಳಿಕೆಯನ್ನ ಕೊಟ್ಟಿದೆ. ಹೇಳಿಕೆ ಮೂಲಕ ಅದು ಏನ್ ಹೇಳ್ತಾ ಇದೆ ಅಂತಂದ್ರೆ, ತುಂಬಾ ಅಪಾಯ ಏನಿಲ್ಲ, ಈ ಒಂದು ವ್ಯಾಕ್ಸಿನ್ ತಗೊಳ್ಳೋದ್ರ ಮೂಲಕ 1 ಲಕ್ಷ ಜನಕ್ಕೆ ಒಂದು 8ರಿಂದ 10 ಜನಕ್ಕೆ ತೀವ್ರ ತರದಂತ ಒಂದು ಪ್ರಾಣಾಪಾಯ ಉಂಟಾಗಬಹುದು ಅಥವಾ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗ್ಬಹುದು ಅಂತ.
ಬಹಳ ಕೋಪದಿಂದ ನಾನು ಹೇಳ್ತೀನಿ, 8 ಜನ ಅಲ್ಲ, 1 ಲಕ್ಷಕ್ಕೆ ಒಬ್ಬರೇ ಆಗಿರ್ಲಿ, 1 ಕೋಟಿಗೆ ಒಬ್ಬರೇ ಆಗಿರ್ಲಿ, ನಿಮ್ಮ ಮೆಡಿಕಲ್ ಒಂದು ಬೇಜವಾಬ್ದಾರಿಯಿಂದ ತಯಾರಿಸಲ್ಪಟ್ಟಂತ ಈ ವ್ಯಾಕ್ಸಿನ್ ಇಂದ ಒಂದು ಜೀವನಾದ್ರೂ ಹೋಗುತ್ತೆ ಅಂದ್ರೆ ಅದನ್ನ ನಿಮ್ಮ ಅಪ್ಪನವ್ರು ಯಾರಾದ್ರೂ ತಂದು ಕೊಡ್ತಾರ? ನಿಮ್ಗೆ ಸ್ವಲ್ಪನಾದ್ರೂ ಜವಾಬ್ದಾರಿ, ಪ್ರಜ್ಞೆ ಏನೂ ಇಲ್ವಾ ಸ್ನೇಹಿತರೆ? ಈಗ ಏನಿದು ಈ ಅಸ್ಟ್ರಾಜೆನಿಕಾ ಕಂಪನಿ ತಯಾರು ಮಾಡಿದಂತಹ ಈ ವ್ಯಾಕ್ಸಿನ್ ಇದೆ, ಇದು ಜಗತ್ತಿನ ಹಲವಾರು ದೇಶಗಳಲ್ಲಿ ನಿಷೇಧಗೊಳ್ಪಟ್ಟಿತ್ತು. ಆದ್ರೆ ನಮ್ಮ ಭಾರತದ ಬೇಜವಾಬ್ದಾರಿ ಕೇಂದ್ರ ಸರ್ಕಾರ, ಮೋದಿ ನೇತೃತ್ವದ ಸರ್ಕಾರ, ಅದೇನ್ ಕಮಿಷನ್ ಆಸೆಗೆ ಮಾಡಿದ್ರ ಅಥವಾ ಬೇಜವಾಬ್ದಾರಿತನದಿಂದ ಮಾಡಿದ್ರ ಅಥವಾ ಜಗತ್ತಿನ ಮುಂದೆ ನಾನು ಇದನ್ನೆಲ್ಲ ನಿವಾರಣೆ ಮಾಡಿದ್ ನಾನೇ ಅಂತ ಏನು ಹೆಸರು ತಗೊಳ್ಳೋದಕ್ಕೆ ಮಾಡಿದ್ರ, ಇದನ್ನ ಎಲ್ಲರಿಗೂ ಕೊಡ್ತರು, ಕಡ್ಡಾಯ ಮಾಡಿದ್ರು. ಏರ್ಪೋರ್ಟ್ಗಳಲ್ಲಿ ಅವರಿಗೆ ಪರ್ಮಿಷನ್ ಕೊಡ್ಲಿಲ್ಲ ಎಂಟ್ರಿ ಮಾಡೋದಕ್ಕೆ. ಆಮೇಲೆ ಪಾಸ್ಪೋರ್ಟ್ ಕೊಡೋದಕ್ಕೂ ಕೂಡ ಇದನ್ನ ಕಡ್ಡಾಯ ಮಾಡಿದ್ರು. ಮಾಲ್ಗಳಿಗೆ ಎಂಟ್ರಿ ಮಾಡೋದಕ್ಕೆ ಕಡ್ಡಾಯ ಮಾಡಿದ್ರು. ಮಕ್ಕಳು ಶಾಲೆಗಳಿಗೆ ಹೋಗ್ಬೇಕು ಅಂದ್ರೆ ಕಡ್ಡಾಯ ಮಾಡಿದ್ರು. ಇವತ್ತು ಸಣ್ಣ ಸಣ್ಣ ವಯಸ್ಸಿನ ಮಕ್ಕಳು, 30 ವರ್ಷ ಆಗದೆ ಇದ್ದವರು, 25 ವರ್ಷ ಆದವರು, 40 ವರ್ಷ, 45 ವರ್ಷದ ಕೆಳಗಿನ ಯುವಕರು ತುಂಬಾ ಜನ ಸತ್ರು. ಹೇಳಕ್ಕಾಗಲ್ಲ ಅದು. ನಮ್ಮ ಚಿತ್ರರಂಗದ ಮತ್ತೊಬ್ಬ ನಟ ವಿಜಯ ರಾಘವೇಂದ್ರ ಅವರು ಶ್ರೀಮತಿಯವರು ತೀರ್ಕೊಂಡಾಗಲೂ ಕೂಡ ಇದೇ ಅಭಿಪ್ರಾಯ ಡಾಕ್ಟರ್ ಶ್ರೀನಿವಾಸ್ ಕಕ್ಕಿಲಾಯ ಅವರು ವ್ಯಕ್ತಪಡಿಸಿದ್ರು. ಎಷ್ಟು ಜನ ಜಿಮ್ಗಳಲ್ಲಿ ಎಕ್ಸರ್ಸೈಸ್ ಮಾಡ್ತಾ ಇದ್ದಂಥ ಯುವಕರು ಹಾಗಾಗೆ ಸತ್ತೋದ್ರು. ಇವತ್ತು ಕೊನೆಗೂ ಕೂಡ ಅದರ ಸೈಡ್ ಎಫೆಕ್ಟ್ ನಿಜ ಅಂತ ಕಂಪನಿ ಒಪ್ಕೊಂಡಿದೆ. ಅದರ ಸೈಡ್ ಎಫೆಕ್ಟ್ ಇಂದ ಏನೇನೆಲ್ಲ ಆಗುತ್ತೆ ಅಂತ ಅದು ತಾನೇ ಒಪ್ಕೊಳ್ತಾ ಇದೆ. ರಕ್ತ ಹೆಪ್ಪುಗಟ್ಟುವಿಕೆ, ರಕ್ತ ಹೆಪ್ಪುಗಟ್ಟಿದ್ರೆ ಮನುಷ್ಯ ಬದುಕ್ತಾನ? ಸಾಯ್ತಾನೆ. ಮತ್ತಿನ್ನೊಂದೇನ್ ಹೇಳುತ್ತೆ, ಪ್ಲೇಟ್ಲೆಟ್ ಇಳಿಕೆ. ಡೆಂಗ್ಯೂ ಕಾಯಿಲೆ ಬಂದಾಗ ಪ್ಲೇಟ್ಲೆಟ್ ಇಳಿಕೆ ಆಗುವಂಥದ್ದು. ಈ ವ್ಯಾಕ್ಸಿನ್ ಇಂದ ಪ್ಲೇಟ್ಲೆಟ್ ಇಳಿಕೆ ಆಗುತ್ತೆ, ರಕ್ತ ಹೆಪ್ಪುಗಟ್ಟುತ್ತೆ. ಇದರಿಂದ ಏನಾಗುತ್ತೆ, ಆಪರೇಷನ್ ಆಗ್ಬೇಕಾಗ್ತದೆ, ಸ್ಟೆಂಟ್ಗಳನ್ನ ಅಳವಡಿಸ್ತಾರೆ, ರಕ್ತನಾಳಗಳು ಬ್ಲಾಕ್ ಆಗ್ತವೆ, ಜೀವ ಹೋಗುತ್ತೆ. ಇಷ್ಟು ಜನರ ಜೊತೆನಲ್ಲಿ ಜೀವದ ಜೊತೆನಲ್ಲಿ ಆಟ ಆಡಿ ತಾನು ಹಣವನ್ನ ಮಾಡುವಂತ ಒಂದು ಹಪಾಪಿಯಿಂದ ಜಗತ್ತಲ್ಲಿ ಎಷ್ಟು ಜನರನ್ನ ಪ್ರಾಣ ತಿಂದ್ರು. ಈ ದೇಶದಲ್ಲಿ ಸತ್ತವ್ರ ಸಂಖ್ಯೆ ಇವತ್ತಿಗೂ ಕೂಡ ಹೋಗ್ತಾನೆ ಇದೆ. ಇದರ ಅಡ್ಡ ಪರಿಣಾಮದಿಂದ ಇವತ್ತು ಕೂಡ ಜೀವಗಳು ಹೋಗ್ತಾ ಇದ್ದಾವೆ. ಆದ್ರೆ ಮೆಡಿಕಲ್ ಮಾಫಿಯಾ ಇದನ್ನು ಒಪ್ಕೊಳ್ತಾ ಇಲ್ಲ. ಮೆಡಿಕಲ್ ಅಲ್ಲಿ ಯಾರು ತುಂಬಾ ಪ್ರಾಮಾಣಿಕರಿದ್ದಾರೆ, ಜನಪರವಾಗಿ ಯೋಚನೆ ಮಾಡುವಂತದೆ, ಅವರು ಈ ವಿಚಾರಗಳನ್ನ ಜನರ ಮುಂದೆ ಇಡ್ತಾ ಇದ್ದಾರೆ. ಜಗತ್ತಿನ ಮುಂದೆ ಇವತ್ತು ಈ ಕಂಪನಿ ತನ್ನ ವೈಫಲ್ಯವನ್ನು ಒಪ್ಕೊಂಡಿದೆ. ಆದ್ರೆ ಇದು ವೈಫಲ್ಯವನ್ನು ಒಪ್ಕೊಳ್ತು, ಪ್ರಾಮಾಣಿಕತೆ ಒಪ್ಕೊಂಡ್ಬಿಡೋಣ. ಆದ್ರೆ ಇದೇ ಕಾರಣಕ್ಕೆ ಇವ್ರು ಬೇಜವಾಬ್ದಾರಿಯಿಂದ ಹೋದಂತ ಜೀವಗಳಿಗೆ ಯಾರು ಇವತ್ತು ಜವಾಬ್ದಾರಿ ಆಗ್ತಾರೆ? ಎಷ್ಟು ಕುಟುಂಬಗಳು ಕಣ್ಣೀರಲ್ಲಿ ಕೈ ತೊಳಿತು, ಎಷ್ಟು ತಾಯಿ ತಂದೆಯರು ಮಕ್ಕಳನ್ನ ಕಳ್ಕೊಂಡ್ರು, ಎಷ್ಟು ಹೆಂಡತಿಯರು ತನ್ನ ಗಂಡನ ಕಳ್ಕೊಂಡ್ರು, ಎಷ್ಟು ಮಕ್ಕಳನ್ನ ಅಪ್ಪಂದಿರನ್ನ ಕಳ್ಕೊಂಡ್ರು. ಯಾರು ಜವಾಬ್ದಾರಿ? ಆ ಕುಟುಂಬಗಳಿವತ್ತು ಅಕ್ಷರಶಃ ಭಿಕ್ಷೆ ಬೇಡೋ ಮಟ್ಟದಲ್ಲಿ ಬೀದಿಗೆ ಬಂದ್ಬಿದ್ವಲ್ಲ, ಯಾರು ಜವಾಬ್ದಾರಿ? ನಮ್ಮ ದೇಶದ ಮಹಾನ್ ಗುರು, ವಿಶ್ವಗುರು ಮೋದಿಯವರು ಎಲ್ಲದರಲ್ಲೂ ತನ್ನ ಐಡೆಂಟಿಟಿ ಬೇಕು ಅಂತ ಹೇಳ್ಕೊತಾ ಇದ್ದವರು ಈ ಏನೋ ಕೋವ್ಯಾಕ್ಸಿನ್ ಅಥವಾ ಕೋವಿಶೀಲ್ಡ್ ತಗೊಂಡಂತ ಸರ್ಟಿಫಿಕೇಟ್ಗಳಲ್ಲಿ ತಮ್ಮ ಫೋಟೋಗಳನ್ನ ಹಾಕೊಂಡ್ರು. ಏನ್ ತಾನೇ ವಿಜ್ಞಾನಿ, ತಾನೇ ಕಂಡಿಡ್ದಿದ್ದು ಅನ್ನೋ ರೀತಿನಲ್ಲಿ. ಆದ್ರೆ ಈಗ ನೋಡಿ, ಅದರ ಸೈಡ್ ಎಫೆಕ್ಟ್ ಗೊತ್ತಾಯ್ತು ಅಂದ ಕೂಡಲೇ ಆ ಸರ್ಟಿಫಿಕೇಟ್ ಇಂದ ಅವ್ರ ಫೋಟೋ ಮಾಯ ಆಗ್ತಾ ಇದೆ.
ಇದಕ್ಕಿನ್ನ ಒಬ್ಬ ಅರಿವುಗೇಡಿತನದ ವ್ಯಕ್ತಿ ಈ ದೇಶದ ಪ್ರಧಾನಮಂತ್ರಿ ಅಂತ ಕೇಳೋದಕ್ಕೆ ಈ ಜಗತ್ತಿನ ಮುಂದೆ ನಾಚಿಕೆ ಆಗ್ತದೆ ನಮ್ಮ ಭಾರತಕ್ಕೆ. ಸ್ನೇಹಿತರೆ, ಇವತ್ತು ಬಹಳ ದೊಡ್ಡ ದುರಂತ ಸಂಭವಿಸಿದೆ. ಆದ್ರೆ ಯಾರು ಇದಕ್ಕೆ ಜವಾಬ್ದಾರಿ ಹೊರೋದಕ್ಕೆ ರೆಡಿ ಇಲ್ಲ. ನಾಗರಿಕ ಸಮಾಜ ಕೂಡ ಆಗಿದ್ದನ್ನ ಅನುಭವಿಸ್ಕೊಂಡು ಹೋಗ್ತಾ ಇದೆ. ಸೊ ನನ್ನ ರಿಕ್ವೆಸ್ಟ್ ಏನು ಅಂತಂದ್ರೆ, ಹೋದಂತ ಜೀವಗಳನ್ನ ತರೋದಕ್ಕಾಗೋದಿಲ್ಲ, ಆದ್ರೆ ಆ ಜೀವಗಳಿಗೆ ನ್ಯಾಯವನ್ನ ಕೊಡ್ಬೋದು. ಆ ಜೀವಗಳಿಗೆ ಅಟ್ಲೀಸ್ಟ್ ಆತ್ಮಗಳು ಅಂತ ಹೇಳ್ತಾರಲ್ಲ, ಅದಕ್ಕೇನಾದ್ರೂ ಇದ್ದು ಸ್ವಲ್ಪ ಅವರಿಗೆ ಶಾಂತಿ ಸಿಗಬೇಕು ಅಂತಂದ್ರೆ ಅವರ ಸಾವಿಗಳಿಗೆ ಕಾರಣವಾದಂತಹ ದುಷ್ಟರನ್ನ ಈ ದೇಶದ ಅಧಿಕಾರದಿಂದ ಕಿತ್ತು ಹೊಸಿಬೇಕು ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರೂ ಶುಭವಾಗಲಿ. ಜೈ ಭೀಮ್.